ಎಲ್ಲರಿಗೂ ನಮಸ್ಕಾರ ಇವತ್ತ ಅರವತ್ತೊಂಬತ್ತನೇದು ಕರ್ನಾಟಕ ರಾಜ್ಯೋತ್ಸವ ಎಲ್ಲ ನಮ್ಮ ಕನ್ನಡಿಗದವರಿಗೆಲ್ಲ ನಮ್ಮ ಭಾಗದಾಗ ಎಲ್ಲರಿಗೂ ನಾನು ಅಭಿನಂದನೆ ಮತ್ತು ಸಲ್ಲಿಸ್ತೀನಿ ಇವತ್ತ ಮತ್ತೆ ಕಾಂಗ್ರೆಸ್ ಮುಖಂಡರು ಒಂದು ಆದಿ ಸಮಾಜ ಲಿಂಗಾಯತ ಕಮ್ಯುನಿಟಿಗೆ ಸಂಬಂಧಪಟ್ಟಂಥ ನಾಯಕರು ಕಾಂಗ್ರೆಸ್ದಾಗ ಹಿರೇ ನಾಯಕರು ಮುಲ್ಗೆ ಸಾಹೇಬರು ಇವತ್ತು ನಮಗೆ ಒಂದು ಅಣ್ಣತಮ್ಮನಿದ್ದಂಗೆ ನಾವು ಪಾರ್ಟಿ ಇಟ್ಕೊಂಡು ನಾನು ರಾಜಕೀಯ ಇಟ್ಕೊಂಡು ನಾನು ಇಲ್ಲಿ ಬಂದಿಲ್ಲ ಇವತ್ತೊಂದು ಆ್ಯಸ್ ಎ ಬ್ರದರ್ ಅಂತ ನಾನು ಇವತ್ತು ಹುಟ್ಟುಹಬ್ಬ ಅಭಿನಂದನೆ ಮತ್ತು ಅವರಿಗೆ ವಿಶ್ ಮಾಡೋಕ್ಕೆ ನಾನು ಬಂದಿದ್ದು ಇವತ್ತೊಂದು ಖುಷಿ ಆಗ್ತದ ಯಾಕಂದರೆ ಅವರಿಗೆ ಎಲ್ಲ ರೀತಿಯಲ್ಲಿ ಆರೋಗ್ಯ ಆಗಲಿ ರಾಜಕೀಯಲ್ಲಿ ಆಗಲಿ ಮತ್ತು ಎಲ್ಲ ಅವ್ರ ಕುಟುಂಬದವರಿಗೆ ಎಲ್ಲರಿಗೆ ಒಳ್ಳೆ ಆರೋಗ್ಯ ದೇವ್ರು ಇಡಬೇಕಂತ ನಾವು ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ ಯಾಕಂದರೆ ಮುಲ್ಗೆಯವ್ರ ಬಗ್ಗೆ ಹೇಳಬೇಕಂದ್ರೆ ಒಂದು ಸಮಾಜ ಹೋರಾಟಗಳು ಮತ್ತು ರಾಜಕೀಯಲ್ಲಿ ಆಗಲಿ ಎಲ್ಲರ ಜೊತೆ ಪರ್ಸ್ನಲ್ ರಿಲೇಷನ್ ಭಾಳ ಒಳ್ಳೆ ರಿಲೇಷನ್ ಮಾಡಿ ಮೇಂಟೈನ್ ಮಾಡ್ತಾರೆ ಇವತ್ತ ನಮ್ಮ ದಕ್ಷಿಣ ಮತ ಕ್ಷೇತ್ರದಾಗ ಹಿಂದಕ್ಕೆ ಅವ್ರನ್ನೂ ಒಂದು ಅಭ್ಯರ್ಥಿ ಆಗಬೇಕಂತ ಭಾಳಷ್ಟು ಕನಸುಗಳು ಇದ್ವು ಯಾವುದೋ ಒಂದು ಕಾರಣಕ್ಕೆ ಅವ್ರ ಪಾರ್ಟಿ ಹೈಕಮಾಂಡು ವಿಚಾರ ಕಡೆಯಿಂದ ಅವ್ರಿಗೆ ಟಿಕೆಟ್ ತಗಿತು ಮತ್ತು ಅದೇ ನಾವು ದೇವ್ರಿಗೆ ಪ್ರಾರ್ಥನೆ ಮಾಡ್ತಾ ಮುಂದೆ ರಾಜಕೀಯದಾಗೂ ಅದೇ ರೀತಿಯಲ್ಲಿ ಅವರು ಬೆಳೀಲಿ ಸಮಾಜ ಸೇವಕ್ಕಾಗಿ ಅವರು ಬೆಳಿಲಂತ ನಾವು ದೇವ್ರಿಗೆ ಒಂದು ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾವು ಇವತ್ತು ಇಲ್ಲಿ ಅವ್ರ ಮನೆಗೆ ಬಂದು ಇವತ್ತು ಅವರಿಗೆ ಒಂದು ಹುಟ್ಟುಹಬ್ಬ ಶುಭಾಶಯ ಹೇಳೋಕ್ಕೆ ನಾನು ಬೆಳಗ್ಗೆ ನಾನು ಕರೆ ಮಾಡಿದರು ಹಣ ನೀವು ಬರಬೇಕು ನೀವೆಲ್ಲ ನಾವು ಬ್ರದರ್ಸ್ ಇದ್ದಂಗೆ ನೀವು ಬಂದು ನಮಗೆಲ್ಲ ಆಶೀರ್ವಾದ ಮಾಡಬೇಕಂತ ಮುಳಿಯೋರು ಸಾಹೇಬ್ರು ಹೇಳೋಣ ನಾನು ಬಂದೆ ಇಲ್ಲಿ ಒಂದು ವಿಶ್ ಮಾಡಿ ಹೋಗ್ಬೇಕಂತ ನಾನು ಬಂದಿದ್ದೀನಿ